ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು P K L mega auction ಕೂಡ ಇಲ್ಲಿ ಅಂದರೆ ಆಕ್ಷನ್ ಈ ಬಾರಿ ಮೇ ಮೂವತ್ತೊಂದರಿಂದ ಜೂನ್ ಒಂದರವರೆಗೆ ನಡೀತದೆ. ಈ ಒಂದು ಆಕ್ಷನ್ಗೆ ಏನಪ್ಪ ಅಂದ್ರೆ ಇದೀಗ ಬುಲ್ಸ್ ತಂಡಕ್ಕೆ ಎನ್ ವೈ ಪ್ಲೇಯರ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನ್ಯೂ ಯಂಗ್ ಪ್ಲೇಯರ್ಗೆ ಇದೀಗ ನಮ್ಮ ಬುಲ್ಸ್ ತಂಡ ಇಲ್ಲಿ ಮಟ್ಟ ಹಾಕಿದೆ. ಬಟ್ ಯಾರೆಲ್ಲ ಬುಲ್ಸ್ ತಂಡಕ್ಕೆ ಬಂದ್ರು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಮೊದಲಿಗೆ ಬುಲ್ಸ್ ತಂಡಕ್ಕೆ ಇದೀಗ ಈ ಒಂದು ಆಟಗಾರನಿಗೆ ಇಲ್ಲಿ ಸೈನ್ ಆಗಿದೆ. ಯಾರಪ್ಪ ಅಂತಂದ್ರೆ ಗಣೇಶ್. ಬಟ್ ಇವ್ರೇನಪ್ಪ ಅಂದ್ರೆ ರೈಟ್ ರೈಡರ್ ನಮ್ಮ ಬುಲ್ಸ್ ತಂಡಕ್ಕೆ ಈಗ ಬಂದಿದ್ದಾರೆ. ಬಟ್ ನಮ್ಮ ಬುಲ್ಸ್ ತಂಡ ನ್ಯೂ ಯಂಗ್ ಪ್ಲೇಯರ್ ಇದೀಗ ಒಬ್ಬ ರೈಡರ್ಗೆ ಇಲ್ಲಿ ಮಣೆ ಹಾಕಿದೆ. ಇನ್ನು ಎರಡನೇದಾಗಿ ಬುಲ್ಸ್ ತಂಡಕ್ಕೆ ಬಂದಿದ್ದು ನ್ಯೂ ಯಂಗ್ ಪ್ಲೇಯರ್ ಲಿಸ್ಟ್ ಅಲ್ಲಿ ಆಶೀಶ್ ಮಲಿಕ್. ಬಟ್ ಇವರು ರೈಟ್ ರೈಡರ್ ಆಗಿದ್ದಾರೆ. ಹೀಗಾಗಿ ಬುಲ್ಸ್ ತಂಡ ಇವರಿಗೆ ಇಲ್ಲಿ ಸಹಿ ಹಾಕಿದೆ. ಬಟ್ ಇವರು ಯು ಪಿ ಪರವಾಗಿ ಇಲ್ಲಿ ಆಡ್ತಾರೆ. ಇವ್ರೇನಪ್ಪ ಅಂದ್ರೆ ರೈಟ್ ರೈಡರ್ ಆಗಿರೋದ್ರಿಂದ ಬುಲ್ಸ್ ತಂಡಕ್ಕೆ ಸ್ವಲ್ಪ ಹೆಲ್ಪ್ ಆಗ್ತಾರೆ. ಇನ್ನು ಮೂರನೇದಾಗಿ ಬುಲ್ಸ್ ತಂಡಕ್ಕೆ ನ್ಯೂ ಯಂಗ್ ಪ್ಲೇಯರ್ ಲಿಸ್ಟ್ ಇದೀಗ ಸಹಿ ಹಾಕಿದ್ದು ಶ್ರೀ ಸಿಯಾ ತೇಜಸ್ ಅಂತ. ಬಟ್ ಇವ್ರೇನಪ್ಪ ಅಂದ್ರೆ ಒಟ್ಟಾರೆಯಾಗಿ ಇವರು ಸ್ಟಾರ್ಟ್ ನೋಡ್ತಾ ಹೋದ್ರೆ ಇಲ್ಲಿ ಹತ್ತೊಂಬತ್ತು ಪಂದ್ಯ ಆಡಿ ನೂರ ಎಂಟು ಟೋಟಲ್ ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ಅಂದ್ರೆ ಪಾಯಿಂಟ್ಸ್ ಪರ್ ಮ್ಯಾಚ್ ನೋಡ್ತಾ ಹೋದ್ರೆ ಇಲ್ಲಿ ಐದು ರೈಡಿಂಗ್ ನಲ್ಲಿ ಇವರು ಒಂದು ಟಚ್ ಪಾಯಿಂಟ್ ಅಲ್ಲಿ ತರುವ ಕೆಪಾಸಿಟಿ ಹೊಂದಿದ್ದಾರೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಬುಲ್ಸ್ ತಂಡಕ್ಕೆ ಇದೀಗ ಬಂದಿದ್ದು ಖುಷಿ ಆಯಿತು. ಇನ್ನು ಮತ್ತೊಬ್ಬ ಆಟಗಾರ ದೀಪಕ್ ಎಸ್ ಅಂತ. ಇವ್ರಿಗೂ ಕೂಡ ನಮ್ಮ ಬುಲ್ಸ್ ತಂಡ ಇದೀಗ P K L season twelve ಏನಪ್ಪ ಅಂದ್ರೆ ಸಹಿ ಹಾಕಿದೆ. ಲೆಫ್ಟ್ ಕಾರ್ನರ್ ನಲ್ಲಿ ಇವರು ಅಂದ್ರೆ ತಮಿಳುನಾಡಿನ ಒಂದು ಸ್ಟಾರ್ ಆಟಗಾರ.